ಇದು ಸಂಗಮ್ ಸರ್ಕಲಲ್ಲಿ ಇವರು ಒಬ್ಬರು ಮೂರ್ತಿ ಅಂತ ಮೆಕ್ಯಾನಿಕ್ ಇದ್ರಲ್ಲ, ಅವ್ರ ನಂಬರ್ ಏನೋ ಶೇರ್ ಮಾಡೋಕ್ಕಾಗತ್ತಾ ಸರ್?
ಯಾರು ಮೂರ್ತಿ ಹೇಳಿ?
ಅದೇ ಸಂಗಮ್ ಸರ್ಕಲಲ್ಲಿ ಅದೇ ಗಣೇಶ ಹಿಂದೆ ದೇವಸ್ಥಾನ ಇದು ಮೆಕ್ಯಾನಿಕ್ ಇದ್ರಲ್ಲ.
ಗಣೇಶನ ದೇವಸ್ಥಾನನ?
ಹಾಂ
ಗೊತ್ತಾಗಿಲ್ಲ ಸರ್. ತಾವು?
ಸರ್, ನನಗೆ ಒಂದು ಕಾರ್ ರೆಡಿ ಮಾಡಿಸ್ಬೇಕು ನಂದು,
ಹಾ
ಅದಕ್ಕೇ
ಸರ್ ಗೊತ್ತು. ತಾವು ಯಾರು, ನನಗೇನಕ್ಕೆ ಫೋನ್ ಮಾಡಿದ್ದೀರಿ, ಯಾವ ಮೆಕ್ಯಾನಿಕ್ ನಂಗೆ ಅರ್ಥ ಆಗಿಲ್ಲ ಸರ್.
ಸರ್. ಅದೇ ಮೂರ್ತಿ ಅಂತ ಇದ್ದಾರಲ್ಲ, ಅದೇ ಈ ನೀವು ಒಂದು ಸತಿ ಯೂಟ್ಯೂಬ್ ಮಾಡಿ ಬ್ಲಾಗರ್ ಮಾಡಿದ್ರಿ, ಈ ಸೈಟ್ದು ಇದಿದೆ ಅಂತ, ಬೇಡ ಆ ಸೈಟ್ದು ಕೇಸ್ ಇದೆ ಅಂತ.
ಏನು ಸರ್? ಆಯ್ತು.
ನನಗೆ ಅಲ್ಲಿ ಆ ಸೈಟಲ್ಲಿ ಇದ್ದವ್ರದ್ದು ಒಬ್ಬರು ಮೆಕ್ಯಾನಿಕ್ಕು ಇದ್ರಲ್ಲ, ಆ ಮೆಕ್ಯಾನಿಕ್ ನಂಬರ್ ಬೇಕು ನನಗೆ ಅಂತ.
ಇಲ್ಲ ಅವ್ರು ಯಾರು ನನ್ನ ಹತ್ರ ನಂಬರ್ ಇಲ್ಲ.
ಹಾಂ,
ನೀವ್ಯಾರು?
ನಾನಲ್ಲಿ ಗಾಡಿ ರೆಗ್ಯುಲರ್ ಸರ್ವಿಸ್ ಕೊಡ್ತಾಯಿದ್ದೆ, ಹೀಗೆ ಅಲ್ಲಿ ನಿಮ್ದು ಇದನ್ನು ನೋಡಿದೆ, ಇದರಲ್ಲಿ ಸ್ಕ್ರಾಲ್ ಮಾಡಬೇಕಾದಾಗ ಯೂಟ್ಯೂಬಲ್ಲಿ.
ಸರಿ ಸರಿ. ಯಾವ್ದು ನೋಡಿದ್ರಿ? ಹಾ
ಸೊ ಅಲ್ಲಿ ಹೋದಾಗ ನೀವು ಇದು ಮಾಡಿರ್ತೀರಲ್ಲ ಇಂಟ್ರಾಕ್ಷನು, ಅವ್ರ ನಂಬರ್ ಇಟ್ಕೊಂಡಿದ್ದೀರಾ ಅಂತ ಕೇಳಿದೆ.
ಹಾ ಅಬ್ಬಾ ಅಬ್ಬಾ, ಏನ್ ಬುದ್ಧಿವಂತರು ರೀ.
ಹ್ಞೂ
ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಆತನ ನಂಬರ್ ನನ್ನ ಹತ್ರ ಕೇಳ್ತಿದ್ದೀರ ಅಂದ್ರೆ ಏನಂತ ಹೇಳ್ಬೇಕು ನಿಮ್ಗೆ ಹೇಳಿ?
ಏನೋ ಸರ್ ಕೇಳಬೇಕು, ಏನೋ ಇರುತ್ತಾ ಏನು ಅಂತ ಕೇಳಿದೆ, ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹಾಂ,
ಹ್ಮ್ ಇಲ್ಲ ಇವ್ರೆ, ನನಗೆ ಆ ನಂಬರ್ ಏನಿಲ್ಲ. ನೀವು ಆ ಸೈಟ್ ತಗೊಂಡಿದ್ದೀರಾ?
ಇಲ್ಲ ಸರ್, ಇಲ್ಲ ಸೈಟ್ ಏನು ತೊಗೊಳ್ಳೋದು ಹಾಂ ಸರ್, ನಮ್ಮ ನಾನು ಅಷ್ಟೊಂದೆಲ್ಲ ದೊಡ್ಡವರಲ್ಲ ಬನ್ನಿ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗೆ ನಂಗಿದ್ದಿದ್ರೆ ಏನು ಇರ್ತಿತ್ತು. ಪ್ರಾಬ್ಲಮ್ ಏನಿದೆ ಸರ್ ಸೈಟ್ ತೊಗೊಳ್ಳೋದ್ರಿಂದ, ಅದು ಏನಾದ್ರು ಇದೆಯಾ?
ಅದ ಪ್ರಾಬ್ಲಮ್ ಅದ ಇದು ಇದು ಉದ್ಧಾರ ಆಗಲ್ಲ ಅಷ್ಟೇ. ಈ ಉದಾಹರಣೆಗೆ ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಬನಶಂಕರಿ ದೇವಸ್ಥಾನದ ಜಾಗ ಅಂತಾನೆ ಅಲ್ಲ, ಬನಶಂಕರಮ್ಮನ ದೇವಸ್ಥಾನಕ್ಕೆ ಕೈ ಹಾಕೋದವ್ರು ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ನಮ್ಮ ತಂದೆ ತಾಯಿದು ಬಿಟ್ಟು ಅಜ್ಜಿ ತಾತಂದು ಮುತ್ತಾತಂದು ಅದು ಇದು ಅಂತೇಳಿ ಯಾರ್ಯಾರು ಕೈ ಹಾಕಿ ಕೋರ್ಟು ಅದು ಇದು ಅಂತ ಅಲ್ದು ನನ್ನ ನಮ್ಮ ಪರಂಪರೆದು ಅದು ಇದು ಅಂತ ಮಾಡಿದವರು ಮಾಡಿದಾರೋ ಅಂಥವ್ರು ಯಾವ್ದಾದ್ರು ಒಂದು ಉದಾಹರಣೆ ಇದೆಯಾ?
ಹಾಂ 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 ಹಾಂ
ಹಣ ಬಂದಿದೆ ಅಥವಾ ಬಂದು ಜೀರ್ಣಿಸ್ಕೊಂಡಿದ್ದಾರೆ ಅನ್ನುವಂಥದ್ದು?
ಇಲ್ಲ ಸರ್, ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಹಾ, ನಶಿಸಿ ಹೋಗ್ಬಿಡ್ತಾರೆ.
ಹಾಂ
ಬನಶಂಕರಮ್ಮನ ದೇವಸ್ಥಾನದ ಜಾಗನ ಒಂದೇ ಒಂದು ಎಳೆಯಷ್ಟು ಏನಾದ್ರೂ ತಗೊಳ್ಳೋ ಪ್ರಯತ್ನ ಮಾಡಿದ್ರೆ, ಯೋಚನೆ ಮಾಡಿದ್ರು ಕೂಡ ಉದ್ಧಾರ ಆಗೋದಿಲ್ಲ.
ಹಾಂ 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 ಓಕೆ.
ಆ ನಶಿಸಿ ಹೋಗ್ಬಿಡ್ತಾರೆ. ಈಗಾಗಲೇ ನಶಿಸಿ ಹೋಗಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೀನಿ.
ಹಾಂ
ಇವ್ರು ಏನೇನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ನೋದು ಗೊತ್ತು. ಪಾಪ ನೀವು ಯಾರೋ ನನಗೆ ಗೊತ್ತಿಲ್ಲ, ನೀವು ಈ ನೆಪದಲ್ಲಿ ನನಗೆ ಫೋನ್ ಮಾಡಿದ್ದೀರಿ.
ಹಾಂ ಸರ್. ಹಾಂ
ಆ ನಿಮ್ಮ ಸ್ನೇಹಿತರಿಗೆ ತಿಳಿಸ್ಬಿಡಿ. ಅಕಸ್ಮಾತ್ ನೀವು ಅಥವಾ ನಿಮ್ಮ ಸ್ನೇಹಿತರು ನಂಗೆ ಗೊತ್ತಿಲ್ಲ, ಪಾಪ ವಾಯ್ಸ್ ನಮಗೆ ಅದು ಯಾವತ್ತು ಮಾತಾಡಿಲ್ದೇ ಇರೋದ್ರಿಂದ ನಮಗೆ ಗೊತ್ತಾಗಲ್ಲ. ಬನಶಂಕರಿ ದೇವಾಲಯದ ಜಾಗವನ್ನ ವೆಂಕಟೇಶ್ ಮೂರ್ತಿ ಬದುಕಿರೋವರೆಗೂ ಒಂದೇ ಒಂದು ನೂಲು ಕೂಡ ಅಲ್ಲಾಡ್ಸಕ್ ಆಗೋದಿಲ್ಲ.
ಹಾಂ ಹಾಂ
ಆ ಆ ಅಂತ ಇದ್ರು ಏನ್ ಪ್ರಯೋಜನ ಇಲ್ಲ.
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಅಧಿಕಾರಿಗಳು ನಿಮ್ ಜೊತೆ ಕಾಂಪ್ರಮೈಸ್ ಆಗ್ಬೋದು, ಎಂಜಿಲ್ ಕಾಸ್ಕೋದ್ರ ಆ ಕಾಂಪ್ರಮೈಸ್ ಆಗ್ಬೋದು ಇಲ್ಲಿಗಲ್ ಆಗಿ.
ಹಾಂ ಹ್ಞೂ ಹ್ಞೂ ಓಕೆ ಓಕೆ
ವೆಂಕಟೇಶ್ ಮೂರ್ತಿ ಬದುಕಿರೋವರೆಗೂ ಬನಶಂಕರಮ್ಮನ ದೇವಸ್ಥಾನದ ಜಾಗವನ್ನ ಒಂದು ನೂಲು ಕೂಡ ನೀವು ಮುಟ್ಟಕ್ಕಾಗೋದಿಲ್ಲ, ನಶಿಸಿ ಹೋಗ್ಬಿಡ್ತೀರಿ.
ಓಕೆ ಅದು ಕರೆಕ್ಟ್ ಸರ್. ನಾವು ಯಾವುದೇ ಆಸೆ ಆ ಥರ ಏನು ಬೀಳಲ್ಲ ಸರ್, ನಾವು ಆ ಥರದವರು ಅಲ್ಲ.
ಅದೇ ಅದೇ ಅದೇ
ಮತ್ತು ದೇವ್ರದ್ದು ಅಂದರೆ ನಾವು ಮುಂಜಾಗ್ರತವಾಗಿ ನಾವು ಯಾವುದಕ್ಕೂ ತಲೆನೂ ಹಾಕಕ್ಕೆ ಹೋಗಲ್ಲ.
ಹೌದು. ನಾನು ಅವ್ರಿಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ.
ಯಾಕಂದರೆ
ಅದ್ಯಾರೋ ಅವಾಗ ಶ ಮಾಲೆ ಏನೋ ಹಾಕಿದ್ರು ಆ ಸಮಯದಲ್ಲಿ ನಾನು ಮಾತಾಡಿಸಿದಾಗ ಅವ್ರಿಗೆ ಅವ್ರಿಗೆ ಮತ್ತೆ ಅವರ ಅಣ್ಣನ ತಮ್ಮನೋ ಯಾರೋ ಒಬ್ರು ಫೋನ್ ಮಾಡಿಕೊಟ್ರು ಕೂಡ.
ಹಾಂ
ಅವ್ರಿಗೂ ಹೇಳಿದೆ, ನೋಡ್ರಪ್ಪ ಕಷ್ಟಪಟ್ಟು ದುಡಿದು ತಿನ್ನಿ, ದುಡಿದು ತಿಂದ್ರೆ ಜಿ ಹೆಂಡತಿ ಮಕ್ಳು ಚೆನ್ನಾಗಿರ್ತಾರೆ.
ಹಾಂ ಹ್ಞೂ ಹೌದು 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 ಸರ್, ಹೌದು, ನೀವು ಹೇಳೋದು ಕರೆಕ್ಟು.
ಹಾ, ಅದನ್ನ ಕಾಪಾಡ್ಕೊಳ್ಬೇಕು. ಇವರೇ ಅಲ್ಲ, ಯಾವುದೇ ವ್ಯಕ್ತಿ ಆಗ್ಲಿ, ನಮ್ಮ ನಮ್ಮ ತಂದೆ ತಾಯಿ ಇದು ಬಿಟ್ಟು ನಮ್ಮ ತಾತಂದು ನಮ್ಮ ಅಜ್ಜಿದು ಅಂತ ಅನ್ಕೊಂಡು ಏನಾದ್ರೂ ಪ್ರಯತ್ನ ಮಾಡಿದ್ರು ಯಾವುದೇ ವ್ಯಕ್ತಿ ಇಡೀ ದೇಶದಲ್ಲಿ ನನ್ನ ನನ್ನ ಗಮನಕ್ಕೆ ಬಂದಂಗೆ ಯಾವ್ದು ಬಂದಿಲ್ಲ.
ಹಾಂ ಹಾಂ ಹೌದು ಹಾಂ ಹೌದು ಹಾಂ
ಅಕಸ್ಮಾತ್ ಏನಾದ್ರು ಬಂದಿದ್ರು ಅವ್ರು ಉದ್ಧಾರ ಆಗಿರಲ್ಲ. ಹಣ ಇದೆ ಅಂತ ಅನ್ಕೊಂಡಿರ್ಬೋದು, ಇಲ್ಲದೆ ಇರೋ ಸಮಸ್ಯೆಗಳೆಲ್ಲ ಕ್ರಿಯೇಟ್ ಆಗುತ್ತೆ.
ಹಾಂ ಕರೆಕ್ಟ್ ಸರ್, ಅದು ಗೊತ್ತು.
ಹಾಗಾಗಿ ನಾವೇನ್ ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ ಆ ಹಣ ಮಾತ್ರ ನಮ್ಮದು.
ಯಾಕಂದರೆ ಹಾಂ ಹೌದು ಸರ್, ಕರೆಕ್ಟ್.
ಅದನ್ನ ತಲೆಯಲ್ಲಿ ಇಟ್ಕೊಂಡು ಮುಂದುವರಿರಿ.
ಹಾಂ ಸರ್ ಸರ್ ಹ್ಞೂ ತುಂಬ thank you sir, thank you.
ಹ್ಮ್ ಸರಿ, ಆಯ್ತು. Welcome welcome welcome.
ಈ ಆಡಿಯೋವನ್ನು ಕೇಳಿದಲ್ಲ ಬಂಧುಗಳೇ, ಬನಶಂಕರಿ ದೇವಾಲಯದ ಆಸ್ತಿಯನ್ನ ಅಧಿಕಾರಿಗಳು ಉಳಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಕೇಂದ್ರ ಕಚೇರಿಯ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ. ಆದರೆ ವೆಂಕಟೇಶ್ ಮೂರ್ತಿ ಕಣ್ಣು ತಪ್ಪಿಸಿ ಒಂದು ಉಲ್ಕಡ್ಡಿ ಕೂಡ ಬನಶಂಕರಿ ದೇವಾಲಯದಿಂದ ಆ ಕಡೆ ಈ ಕಡೆ ಹೋಗೋದಿಲ್ಲ. ಅದು ಎಚ್ಚರ ಇರಲಿ. ಇವತ್ತು ಸಂಗಮ್ ಸರ್ಕಲ್ ಜಾಗದಲ್ಲಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದಾರೆ ಯಾರು ಅಂತ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಆದರೆ ಅಧಿಕಾರಿಗಳು ಲೂಟಿ ಹೊಡೆಯೋದ್ರಲ್ಲಿ ತಲ್ಲೀನರಾಗಿ ಅದರ ಬಗ್ಗೆ ಗಮನ ಕೊಟ್ಟಿಲ್ಲ. ದೇವಾಲಯದಲ್ಲಿ ಆ ಪಾರಪತ್ಯದಾರರನ್ನ ದೇವಾಲಯದಿಂದ ಹೊರಹಾಕಿ ಅಂತೇಳಿ ಇಪ್ಪತ್ತೇಳನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ಹೆಣ್ಮಗಳನ್ನ ಈಚೆ ಕಳಿಸೋದಿಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಡ್ಡಿ ಒದ್ದೆ ಮಾಡ್ಕೊಂಡು ಕೂತಿದ್ದಾರೆ. ಇಂಥ ವಾತಾವರಣ ನಿರ್ಮಾಣ ಆಗಬಾರದು. ದೇವಾಲಯದ ಆಸ್ತಿಯನ್ನ ಒಂದು ಉಲ್ಕಡ್ಡಿ ಕೂಡ ಆ ಕಡೆ ಈ ಕಡೆ ಹೋಗದೇ ಇರೋ ಹಾಗೆ ನಾನು ನೋಡ್ಕೊಳ್ತಿದ್ದೀನಿ. ಅಧಿಕಾರಿಗಳು ಇನ್ನಷ್ಟೇ ಷಡ್ಯಂತ್ರ ಮಾಡಿದ್ರು ದೇವಾಲಯದ ಆಸ್ತಿಯನ್ನ ಆ ಕಡೆ ಈ ಕಡೆ ಹೋಗೋಕೆ ಬಿಡುವಂತ ವ್ಯಕ್ತಿ ನಾನಲ್ಲ. ಆ ರಾಜಕೀಯ ದಲ್ಲಾಳಿ, ರಾಜಕೀಯ ನಿರುದ್ಯೋಗಿ ಹತ್ತಾರು ಎಕರೆ ಜಾಗವನ್ನ ನುಂಗಿ ನೀರು ಕುಡಿದಿದ್ದಾರೆ. ಇನ್ನು ಮುಂದೆ ಇವರ ಆಟ ಇಲ್ಲಿ ನಡೆಯೋದಿಲ್ಲ.